ನಮಸ್ಕಾರ ವೀಕ್ಷಕರೇ, Arogya Bhagya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಚೇತನ್ ಜಗಳೂರ್, ಶ್ರೀ ಉಜ್ವಲ ಆಯುರ್ವೇದ ಆಸ್ಪತ್ರೆ ಮತ್ತು ಫಾರ್ಮಸ್ಯೂಟಿಕಲ್ಸ್, ಜಗಳೂರು, ಶಾಖೆಗಳು ಬೆಂಗಳೂರು, ಮೈಸೂರು, ಧಾರವಾಡ ಮತ್ತು ಹಾಸನ್. ಇವತ್ತು ನಾನು ವೈಟ್ ಡಿಸ್ಚಾರ್ಜ್ ಬಗ್ಗೆ ತಿಳಿಸ್ಕೊಡ್ತೀನಿ. ವೈಟ್ ಡಿಸ್ಚಾರ್ಜ್ ಅಂದರೆ ಏನು, ಯಾಕಾಗುತ್ತೆ, ಯಾರಿಗೆಲ್ಲ ಆಗುತ್ತೆ ಅಂತ ಹೇಳಿದ್ರೆ, ಯೂಶ್ವಲಿ ಹೆಣ್ಮಕ್ಳಿಗೆ ಅಂದರೆ ಈ ಯೂರಿನ್ ಪಾಸ್ ಮಾಡೋ ಟೈಮಲ್ಲಿ ಅಥವಾ ಯೂರಿನ್ ಮಾಡೋ ಜಾಗದಲ್ಲಿ ಅಥವಾ ಜನನಾಂಗದಲ್ಲಿ ಒಂಥರ ವೈಟ್ ಕಲರಾಗಿ ಬರುತ್ತೆ ಅಥವಾ ಫ್ಲೂಯಿಡ್ ಥರ ಇರುತ್ತೆ, ಅದಕ್ಕೆ ವೈಟ್ ಡಿಸ್ಚಾರ್ಜ್ ಅಂತ ಹೇಳ್ತೀವಿ. ಈ ವೈಟ್ ಡಿಸ್ಚಾರ್ಜ್ ಬಗ್ಗೆ ಎಷ್ಟೊಂದು ತಪ್ಪು ಕಲ್ಪನೆಗಳಿರುತ್ತೆ ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಹೆಣ್ಮಕ್ಳಿಗೆ ಒಂಥರ ಫ್ಲೂಯಿಡ್ ಹೊರಗಡೆ ಬರುತ್ತೆ, ಅದನ್ನು ನೀವು ವೈಟ್ ಡಿಸ್ಚಾರ್ಜ್ ಅಂತ ಅಂದ್ಕೊಂಡಿರ್ತೀರ, ಅದೊಂಥರ ಲೋಳೆ ಲೋಳೆ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಅದು ನಾರ್ಮಲ್ಲೇ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ಈ ಒಂಥರ ಮೊಸರು ಮೊಸರು ಥರ ಹೊರಗಡೆ ಬರುತ್ತೆ, ಅದು ಸ್ಮೆಲ್ ಇರುತ್ತೆ, ಅದು ಇನ್ಫೆಕ್ಷನ್ ಆಗಿ ಆಗಿರುತ್ತೆ. ಅದ್ರದಕ್ಕೆ ನಾವು ಆ ಥರ ಇರುವಾಗ ಮಾತ್ರ ನೀವು ಕೇರ್ಫುಲ್ ಆಗಿರಿ, ಅದಕ್ಕೆ ನೀವು ಟ್ರೀಟ್ಮೆಂಟ್ ತಗೊಳ್ಳೋದು, ಮೆಡಿಸಿನ್ ತಗೊಳ್ಳೋದು ಮಾಡಬೇಕು. ಇನ್ನೊಂದು ಅಂತೇಳಿದ್ರೆ, ಕೆಲವೊಬ್ಬರು ಹೆಣ್ಮಕ್ಳಿಗೆ ಇವಾಗ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಬಂದಾಗ, ಅವರಿಗೆ ಡಿಸೈರ್ ಅಂತ ಏನು ಹೇಳ್ತೀವಲ್ವ, ಅದು ಬಂದಾಗ ಆಬ್ವಿಯಸ್ಲಿ ಈ ವೈಟ್ ಡಿಸ್ಚಾರ್ಜ್ ಬರೋದು ಕಾಮನ್ನು, ಅದು ಲೋಳೆ ಲೋಳೆ ಥರ ಫ್ಲೂಯಿಡ್ ಥರ ಹೊರಗಡೆ ಬರುತ್ತೆ ಅಂತ ಹೇಳ್ಬೋದು. ಅದಕ್ಕೆ ರೆಮಿಡಿ ಏನು ಮಾಡೋದು ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ಮದುವೆ ಆದವ್ರಿಗೆ ಯೂಶ್ವಲಿ ಈ ಥರ ವೈಟ್ ಡಿಸ್ಚಾರ್ಜ್ ಬರುತ್ತೆ. ಅಂಥವ್ರು ಏನು ಮಾಡಬೇಕು ಅಂತೇಳಿದ್ರೆ, ನೀವು ಏನು ನಿಮ್ಮ ಬಾಳ ಸಂಗಾತಿ ಜೊತೆಗೆ ನನಗೆ ವೈಟ್ ಡಿಸ್ಚಾರ್ಜ್ ಆಗ್ತಾಯಿದೆ, ನೀವು ಅಂದರೆ ಸಂಭೋಗ ಕ್ರಿಯೆಯಲ್ಲಿ ಜಾಸ್ತಿ ಹೊತ್ತು ತೊಡಗಿದ್ರೆ ನಿಮಗದು ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಅಂತೇಳಿದ್ರೆ, ನೀವು ಅಕ್ಕಿ ತೊಳೆದಿರೋ ನೀರಿರುತ್ತಲ್ಲ, ಅಕ್ಕಿ ತೊಳೆದಿರೋ ನೀರನ್ನು ಕೂಡ ಜಾಸ್ತಿ ಕುಡಿಯೋದ್ರಿಂದ ಅಥವಾ ಗಂಜಿ ಕುಡಿಯೋದ್ರಿಂದನೂ ನಿಮಗೆ ಈ ವೈಟ್ ಡಿಸ್ಚಾರ್ಜ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಕೆಲವೊಬ್ಬರು ಹೆಣ್ಮಕ್ಳಿಗೆ ಈ ಮೊಸರು ಮೊಸರು ಥರ ಬರುತ್ತೆ ಅಥವಾ ಒಂಥರ ಒಡ್ಕೊಡ್ಕಾಗುತ್ತೆ, ಅದು ಸ್ಮೆಲ್ ಇರುತ್ತೆ ಅಂತ ಹೇಳ್ತೀವಲ್ವ, ಅದು ಕೆಲವೊಂದ್ಸರಿ ಇನ್ಫೆಕ್ಷನ್ ಆಗ್ಬಿಟ್ಟು ಅಥವಾ ಈ ಗರ್ಭಚೀಲದಲ್ಲಿ ಅಥವಾ ಗರ್ಭಾಶಯದಲ್ಲಿ, ಜನನಾಂಗದಲ್ಲಿ ಕೆಲವೊಂದ್ಸರಿ ಇನ್ಫೆಕ್ಷನ್ ಆಗ್ಬಿಟ್ಟು ನಿಮಗೆ ಈ ಥರ ಲೋಳೆ ಲೋಳೆ ಬರುತ್ತೆ ಅಂತ ಹೇಳ್ಬೋದು. ಇದಕ್ಕೆಲ್ಲ ಏನು ಮಾಡ್ಕೋಬೇಕು ಅಂತೇಳಿದ್ರೆ, ಸಿಂಪಲ್ ಆಗಿ ಅವರೂ ಕೂಡ ಸ್ಟಾರ್ಟಿಂಗಲ್ಲಿ ನೀವು ಇನ್ನು ಅಕ್ಕಿ ತೊಳೆದಿರೋ ನೀರನ್ನ ತಗೊಳ್ಳೋದ್ರಿಂದ ನಿಮಗೆ ಈ ವೈಟ್ ಡಿಸ್ಚಾರ್ಜ್ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅಂತೇಳಿದ್ರೆ ಕೆಲವೊಬ್ಬರಿಗೆ ಅದಕ್ಕೂ ವಾಸಿ ಆಗಲ್ಲ. ಅವಾಗ ಏನು ಮಾಡೋದು ಅಂತೇಳಿದ್ರೆ, ನೀವು ಏನು ಪುಷ್ಯನಗ ಚೂರ್ಣ ಅಂತ ಇರುತ್ತೆ ಆಯುರ್ವೇದಿಕಲ್ಲಿ, ಆ ಪುಷ್ಯನಗ ಚೂರ್ಣನ ತಗೊಳ್ಳೋದ್ರಿಂದ ನಿಮಗೆ ಈ ವೈಟ್ ಡಿಸ್ಚಾರ್ಜ್ ಅನ್ನೋದು ಸಂಪೂರ್ಣವಾಗಿ ನಾರ್ಮಲ್ ಆಗುತ್ತೆ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ಈ ಮುಟ್ಟಾಗೋ ಟೈಮಲ್ಲಿ ಅಥವಾ ಮುಟ್ಟು ಆದಮೇಲೆ ಅಥವಾ ಮುಟ್ಟ ಏನು ಬರ್ತಾ ಇದೆ ಅಥವಾ ಒಂದು ವಾರ ಅಥವಾ ಒಂದೆರಡು ಮೂರು ದಿವಸ ಮುಟ್ಟು ಆಗ್ತಾ ಇದೆ ಅನ್ನೋ ಟೈಮಲ್ಲೂ ಕೂಡ ನಿಮಗೆ ವೈಟ್ ಡಿಸ್ಚಾರ್ಜ್ ಆಗುತ್ತೆ. ಅದು ತುಂಬ ಕಾಮನ್ ಆಗಿ ಕೆಲವೊಂದ್ಸರಿ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದನೂ ಆಗೋ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಆ ಥರ ಇರುವಾಗ ನೀವು ನಾನು ಹೇಳ್ದಂಗೆ ಚಂದ್ರಪ್ರಭಾವಟಿ, ಪುಷ್ಯನಗ ಚೂರ್ಣ ತಗೊಳ್ಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಈ ವೈಟ್ ಡಿಸ್ಚಾರ್ಜ್ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು.
ಜೊತೆಗೆ ಕೆಲವೊಂದು ಸರಿ ಇನ್ನೂ ಆದರೂ ಕಮ್ಮಿ ಆಗ್ತಾರಲ್ಲ, ಬರೀ ಇಂಟರ್ನಲ್ ಹೇಳಿದ್ರೆ ಡಾಕ್ಟ್ರೆ ಎಕ್ಸ್ಟ್ರಲ್ ಏನಾದರೂ ಮಾಡ್ಕೋಬೋದಾ ಮನೆ ಒಳಗೆ ಅಂತ ಹೇಳಿದ್ರೆ, ಒಂದು ನೀವು ಬೇವಿನ ಕಷಾಯ ಇರುತ್ತಲ್ವ, ಅಂದರೆ ಬೇವಿನ ಎಲೆ ಅಥವಾ ತೊಗಟೆ ತೊಗೊಂಡ್ಬಿಟ್ಟು ಅದನ್ನು ಕಷಾಯ ಮಾಡಿಕೊಂಡು, ಕಷಾಯ ಹೆಂಗೆ ಮಾಡ್ಕೊಳ್ಳೋದು ಅಂದರೆ ಒಂದು ದೊಡ್ಡ ಲೋಟ ನೀರಿಗೆ ಅಥವಾ 1 ಲೀಟ್ರ್ ನೀರಿಗೆ ಸ್ವಲ್ಪ ಬೇವಿನ ಎಲೆ ಅಥವಾ ಬೇವಿಂದ ಚಕ್ಕೆ ಅಥವಾ ತೊಗಟೆನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಟೀ ಯಾವ ಥರ ಕುದಿಸ್ತೀರೋ ಆ ಥರ ಕುದಿಸ್ಬಿಟ್ಟು ಅಲ್ಲಿ ಯೋನಿ ಭಾಗದಲ್ಲಿ ಆ ಜನನಾಂಗದಲ್ಲಿ ನೀವು ತೊಳ್ಕೊಬೇಕಾಗತ್ತೆ. ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೂ ನಿಮಗೆ ವೈಟ್ ಡಿಸ್ಚಾರ್ಜ್ ಕಮ್ಮಿ ಆಗುತ್ತೆ, ಅಲ್ಲಿರ್ತಕ್ಕಂಥ ಇನ್ಫೆಕ್ಷನ್ನು ನಾರ್ಮಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನೀವು ತ್ರಿಫಲ ಚೂರ್ಣ ಅಂತ ಸಿಗುತ್ತೆ. ಆ ತ್ರಿಫಲ ಚೂರ್ಣನೂ ಅಷ್ಟೇ, 1 ಲೀಟ್ರು ಅಥವಾ 1 ಲೋಟ ನೀರು ತೊಗೊಂಡ್ಬಿಟ್ಟು ತ್ರಿಫಲ ಚೂರ್ಣ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರಿಂದನೂ ಸ್ವಲ್ಪ ಸೋಸ್ಕೊಂಡು ನೀವು ಏನೋ ಜನನಾಂಗನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೂ ವೈಟ್ ಡಿಸ್ಚಾರ್ಜ್ ಕಮ್ಮಿ ಆಗುತ್ತೆ ಅಂತಲೂ ಹೇಳ್ಬೋದು. ಕೆಲವೊಬ್ಬರಿಗೆ ಮೆಂಟಲಿ ಸ್ಟ್ರೆಸ್ ಮತ್ತು ಸ್ಟ್ರೈನ್ ಆದಾಗ್ಲೂ ಕೂಡ ವೈಟ್ ಡಿಸ್ಚಾರ್ಜ್ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ಏನಾದರೂ ಸ್ಟ್ರೆಸ್ ಆಗ್ತಾಯಿದೆ, ಸ್ಟ್ರೈನ್ ಆಗ್ತಾಯಿದೆ ಅಂತಂದರೆ ಅವರು ಕೂಡ ನೀವು ಆದಷ್ಟು ಮೆಂಟಲಿ ಕೂಲಾಗಿರಿ ಅಥವಾ ಆದಷ್ಟು ಕೆಲವೊಂದು let go ಮಾಡ್ತಾರೆ. ನಾನು ಹಲವಾರು ವೀಡಿಯೋದಲ್ಲಿ ಸ್ಟ್ರೈನು ಮೆಂಟಲಿ ಏನಾದರೂ ತುಂಬ ಸ್ಟ್ರೈನ್ ಆಗಿದ್ರೆ, ಸ್ಟ್ರೆಸ್ ಆಗಿದ್ರೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಾನು ತಿಳಿಸ್ಕೊಟ್ಟಿದ್ದೀನಿ. ಅದನ್ನೆಲ್ಲ ನೋಡ್ತಾ ನೀವು ಕರೆಕ್ಟಾಗಿ ಫಾಲೋಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಈ ವೈಟ್ ಡಿಸ್ಚಾರ್ಜ್ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೂ ಏನಾದರೂ ಕಮ್ಮಿ ಆಗಲಿಲ್ಲ ಅಂತ ಹೇಳಿದ್ರೆ, ಇವಾಗ ಅದಕ್ಕೂ ಏನಾದರೂ ಕಮ್ಮಿ ಆಗಲಿಲ್ಲ ಅಂತಂದರೆ ಮಾತ್ರ ನಿಯರ್ ಇರ್ತಕ್ಕಂಥ ವೈದ್ಯರನ್ನ ಭೇಟಿಯಾಗಿ ನೀವು ಅದಕ್ಕೆ ಪರಿಹಾರ ತಗೋಬೋದು. ಇಷ್ಟೆಲ್ಲ ಹೇಳಿದ್ರೆ ಡಾಕ್ಟ್ರೆ, ಕೆಲವೊಬ್ರು ಹೇಳ್ತಾರೆ ವೈಟ್ ಡಿಸ್ಚಾರ್ಜ್ ಆಗಿದಾದ್ಮೇಲೆ ಸ್ವಲ್ಪ ಸುಸ್ತಾಗೋದು ಅಥವಾ ವೀಕ್ನೆಸ್ ಆಗೋದು ಅಂತ ಕೇಳ್ತಾ ಇರ್ತೀರ. ಅಂಥವ್ರು ಕೆಲವೊಬ್ರಿಗೆ ಆಗೋ ಚಾನ್ಸಸ್ ಇರುತ್ತೆ, ಆದರೆ ಎಲ್ಲರಿಗೂ ಆಗಲ್ಲ. ಆದರೆ ಹೆಣ್ಮಕ್ಳಿಗೆ ಯಾವಾಗಲೂ ಕೂಡ ಏನೋ ಈ ಗರ್ಭಾಶಯ, ಗರ್ಭಚೀಲ ಅಥವಾ ಮುಟ್ಟು ಸಂಬಂಧಪಟ್ಟಿರೋಂಗೆ ತುಂಬ ಕೇರ್ಫುಲ್ ಆಗಿರ್ತೀರ. ಆ ಥರ ಕೇರ್ಫುಲ್ ಅಂದರೆ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಅವ್ರುಗಳಿಗೆ ಕೆಲವೊಬ್ರು ಹೆಣ್ಮಕ್ಳುಗಳಿಗೆ ಯಾವುದಾದ್ರೂ ಒಡವೆಗಳು ಕಳೆದೋದ್ರು ಅಥವಾ ಏನೇ ಒಂದು ಲಾಸ್ ಆದರೂ ಅವ್ರು ತುಂಬ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಒಂದು ದಿವಸ ಪೀರಿಯಡ್ಸ್ ಇರೆಗ್ಯುಲರ್ ಆಯಿತು ಅಂತ ಹೇಳಿದ್ರೆ ಅಥವಾ ಫ್ಲೂಯಿಡ್ ಹೊರಗಡೆ ಬಂತು ಅಂದರೆ, ವೈಟ್ ಡಿಸ್ಚಾರ್ಜ್ ಆಯಿತು ಅಂತ ಹೇಳಿದ್ರೆ ತುಂಬಾ ತಲೆ ಕೆಡಿಸ್ಕೊಳ್ತಾ ಇರ್ತೀರ. ಆದಷ್ಟು ನೀವು ಏನೋ ನಾರ್ಮಲ್ ಫಿಸಿಯಾಲಜಿಕಲ್ ಕಂಡೀಷನ್ ಯಾವುದು, ಡಿಸೀಸ್ ಕಂಡೀಷನ್ ಯಾವುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದನ್ನ ನೋಡ್ಕೊಂಬಿಟ್ಟು ನಿಮಗೆ ಏನೇನು ರೆಮಿಡೀಸ್ ತೊಗೋಬೇಕು ಅಂತ ಹೇಳಿದ್ದೀನಿ. ಅವನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ವೈಟ್ ಡಿಸ್ಚಾರ್ಜ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ವ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ. ಕೆಲವೊಬ್ಬರು ಹೆಣ್ಮಕ್ಳುಗಳಿಗೆ ಇದು ಏನೋ ಗೊತ್ತೇ ಇರಲ್ಲ, ಅವ್ರುಗಳಿಗೆ ನೀವು ಇನ್ಫಾರ್ಮೇಷನ್ ನೀಟಾಗಿರೋದು ಕೊಟ್ಟಿದ್ದೀನಿ. ಅವ್ರಿಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಕೂಡ. ಆಮೇಲೆ ವಿಡಿಯೋ ಏನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆ ಒಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ನಿಮ್ಗೆ ಯಾವುದೇ ಥರ ಸಮಸ್ಯೆಗಳಿದ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ತಾ ಇರಿ Arogya Bhagya YouTube ಚಾನಲ್. ನಮಸ್ಕಾರ.